ಹರೇ ಶ್ರೀನಿವಾಸ. ಸ್ನೇಹಿತರೆ, ಲಕ್ಷ್ಮೀ ಶೋಭಾನದ ಅರ್ಥವನ್ನು ಹೇಳ್ರಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತಿನಿಂದ ಲಕ್ಷ್ಮೀ ಶೋಭಾನವನ್ನು ಹೇಳ್ತಾ ಅದರ ಅರ್ಥವನ್ನು ಸಹ ತಿಳ್ಕೊತಾ ಹೋಗೋಣ. ಸ್ನೇಹಿತರೆ, ಲಕ್ಷ್ಮೀ ಶೋಭಾನದ ಬಗ್ಗೆ ಹೇಳುವಷ್ಟು ದೊಡ್ಡವಳು ನಾನಲ್ಲ, ಏಕೆಂದರೆ ಶ್ರೀ ವಾದಿರಾಜ ತೀರ್ಥರು ಅಷ್ಟು ಒಂದು ಸುಂದರವಾಗಿ ಲಕ್ಷ್ಮೀ ಶೋಭಾನವನ್ನು ರಚನೆ ಮಾಡಿದ್ದಾರೆ. 112ಕ್ಕೂ ಹೆಚ್ಚು ನುಡಿಗಳನ್ನು ಲಕ್ಷ್ಮೀ ಶೋಭಾನದಲ್ಲಿ ವಾದಿರಾಜರು ರಚನೆಯನ್ನು ಮಾಡಿದ್ದಾರೆ. ಈ ಒಂದು ಲಕ್ಷ್ಮೀ ಶೋಭಾನದ ಅರ್ಥಾನುಸಂಧಾನವನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಜ್ಞಾನ ಬೇಕು. ತುಂಬ ಜ್ಞಾನವನ್ನು ಉಳ್ಳವರು ತುಂಬ ಚೆನ್ನಾಗಿ ವರ್ಣನೆಯನ್ನು ಮಾಡ್ತಾರೆ. ಆದರೆ ನನಗೆ ಸಾಧ್ಯವಾದಷ್ಟು ಜ್ಞಾನಿಗಳಿಂದ ತಿಳ್ಕೊಂಡು ಓದಿ ಅದನ್ನು ಅರ್ಥವನ್ನು ತಿಳ್ಕೊಂಡು ನಿಮಗೆ ಸಹ ತಿಳಿಸೋ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಇದು ನಾನು ಹೇಳಿದ್ದಲ್ಲ, ಒಬ್ಬರು ಪಂಡಿತರಿಂದ ಅವರು ಹೇಳಿದಂಥ ವಾಕ್ಯಗಳನ್ನು ನಾನು ತಿಳ್ಕೊಂಡು ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನಾನು ಸಹ ತಿಳ್ಕೊತಾ ಇದ್ದೀನಿ, ನಿಮಗೂ ಸಹ ತಿಳಿಸ್ತಾ ಇದ್ದೀನಿ. ಹಾಗೆ ಲಕ್ಷ್ಮೀ ಶೋಭಾನವನ್ನು ಯಾರ ಮನೆಯಲ್ಲಿ ಹೇಳೋದಿಲ್ಲ, ಪ್ರತಿಯೊಬ್ಬರೂ ಮನೆಗಳಲ್ಲಿ ಲಕ್ಷ್ಮೀ ಶೋಭಾನವನ್ನು ಹೇಳ್ಕೊತಾರೆ. ಲಕ್ಷ್ಮೀ ಶೋಭಾನವನ್ನು ಮನೆಯಲ್ಲಿ ದಿನನಿತ್ಯವಾಗಿ ಸ್ತ್ರೀಯರು ಹೇಳೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಇರುತ್ತೆ. ಶೋಭಾನ ಅಂತಂದ್ರೇ ಮಂಗಳ, ಮಂಗಳವನ್ನು ಉಂಟು ಮಾಡ್ತಕ್ಕಂಥದ್ದು ಲಕ್ಷ್ಮೀ ಶೋಭಾನ. ಹಾಗಾಗಿ ಮನೆಗಳಲ್ಲಿ ಕಲ್ಯಾಣ ಕಾರ್ಯಗಳು ಆಗುತ್ತೆ, ಕಷ್ಟಗಳ ಪರಿಹಾರ ಆಗುತ್ತೆ, ದಾರಿದ್ರ್ಯ ದೂರ ಆಗುತ್ತೆ, ಭಗವಂತ ಲಕ್ಷ್ಮೀನಾರಾಯಣರ ಅನುಗ್ರಹ ಆಗುತ್ತೆ. ಹಾಗಾಗಿ ತುಂಬ ವಿಶೇಷವಾದಂಥ ಈ ಒಂದು ಸ್ತೋತ್ರ ಲಕ್ಷ್ಮೀ ಶೋಭಾನ. ಮತ್ತು ಇದನ್ನು ಮದುವೆ ಮನೆಗಳಲ್ಲಿ ಹಾಡ್ತಾರೆ, ಗೌರಿ ಪೂಜೆಯನ್ನು ಮಾಡುವಾಗ ಹೇಳ್ತಾರೆ. ಮತ್ತು ಮನೆಗಳಲ್ಲಿ ಕಲ್ಯಾಣ ಕಾರ್ಯಗಳಾಗ್ತಾ ಇಲ್ಲ, ಮದುವೆಗಳು ನಿಂತು ಹೋಗಿದೆ, ತುಂಬ ದಿನಗಳಾಯಿತು, ಶುಭ ಕಾರ್ಯಗಳಾಗ್ತಾ ಇಲ್ಲ ಅಂದರೆ ಲಕ್ಷ್ಮೀ ಶೋಭಾನವನ್ನು ಹೇಳಿಸ್ತಾರೆ ಮುತ್ತೈದೆಯರ ಕಡೆಯಿಂದ. ಹೀಗೆ ಮತ್ತು ಭಜನಾ ಮಂಡಳಿಗಳಲ್ಲಿ ಹೇಳ್ತಾ ಇರ್ತಾರೆ, ಮಠಗಳಲ್ಲಿ ನಿತ್ಯ ಪಾರಾಯಣ ಮಾಡ್ತಾ ಇರ್ತಾರೆ, ಮನೆಗಳಲ್ಲೂ ಸಹ ಶುಕ್ರವಾರ, ಮಂಗಳವಾರ ಹೀಗೆ ದಿನನಿತ್ಯವಾಗಿ ಸಹ ಹೇಳ್ಕೊತಾ ಇರ್ತಾರೆ. ಅಷ್ಟು ಒಂದು ಪವಿತ್ರವಾದದ್ದು, ಅಷ್ಟು ಒಂದು ಮಹತ್ವವುಳ್ಳದ್ದು ಈ ಒಂದು ಲಕ್ಷ್ಮೀ ಶೋಭಾನ. ಸ್ತ್ರೀಯರಿಗಂತೂ ಇದು ಒಂದು ವರ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ಲಕ್ಷ್ಮೀ ಶೋಭಾನವನ್ನು ಬರೆದಿದ್ದಾರೆ ಶ್ರೀ ವಾದಿರಾಜರು. ಹಾಗಾಗಿ ಮೊದಲಿಗೆ ನಾನು ವಾದಿರಾಜರಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾ, ಹೆಚ್ಚು ನನಗೆ ಜ್ಞಾನವನ್ನು ಕೊಡ್ರಿ, ಇದರ ಬಗ್ಗೆ ಹೇಳುವಷ್ಟು ಜ್ಞಾನ ನನಗೆ ಬೇಕು. ಹಾಗಾಗಿ ವಾದಿರಾಜರಲ್ಲಿ ನಾನು ಜ್ಞಾನವನ್ನು ಬೇಡ್ತಾ, ಹಾಗೆಯೇ ಗುರುಗಳಲ್ಲಿ ಜ್ಞಾನವನ್ನು ಬೇಡ್ತಾ, ಹಾಗೆಯೇ ಲಕ್ಷ್ಮೀನಾರಾಯಣರಲ್ಲಿ ನಮಸ್ಕಾರವನ್ನು ಮಾಡ್ತಾ ಜ್ಞಾನವನ್ನು ಬೇಡ್ತಾ ಈ ಒಂದು ಲಕ್ಷ್ಮೀ ಶೋಭಾನವನ್ನು ಶುರು ಮಾಡೋಣ ಸ್ನೇಹಿತರೆ. ಸಾಧ್ಯವಾದಷ್ಟು ಇವತ್ತಿನ ದಿವಸ ಮೊದಲನೇ ಒಂದು ಶ್ಲೋಕವನ್ನು ಹೇಳ್ತಾ ಅದರ ಅರ್ಥವನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ನಂತರದ ದಿನಗಳಲ್ಲಿ ದಿನನಿತ್ಯವಾಗಿ ನಾನು ಹಾಕ್ತಾ ಹೋಗ್ತೀನಿ ವಿಡಿಯೋಸು, ನೀವು ತಪ್ಪದೇ ನೋಡ್ರಿ. ಲಕ್ಷ್ಮೀ ಶೋಭಾನ ಸುಮ್ಮನೆ ಹೇಳ್ಕೊಂಡು ಬಿಡ್ತೀವಿ ಅಥವಾ ಕ್ಯಾಸೆಟ್ ಹಾಕ್ಕೊತೀವಿ, ಅದ್ರ ಜೊತೆಗೆ ಹೇಳ್ತೀವಿ ಅಂದರೆ ಅದು ಹಾಗೆ ಅರ್ಥ ಆಗೋದಲ್ಲ. ಲಕ್ಷ್ಮೀ ಶೋಭಾನವನ್ನು ನಾವು ಆಳಕ್ಕೆ ಇಳಿದು ಅದನ್ನು ಅರ್ಥ ಮಾಡ್ಕೋಬೇಕು. ಆವಾಗ ನಮಗೆ ಹೆಚ್ಚು ಭಕ್ತಿ ಹೆಚ್ಚಾಗುತ್ತೆ, ಇನ್ನಷ್ಟು ಹೇಳಬೇಕು ಅನ್ನುವಂಥ ಮನಸ್ಸು ಬರುತ್ತೆ. ಹಾಗಾಗಿ ಭಗವಂತನಲ್ಲಿ ನಮಗೆ ಲಕ್ಷ್ಮೀ ದೇವಿಯಲ್ಲಿ ಭಕ್ತಿ ಜ್ಞಾನ ಹೆಚ್ಚಾಗಬೇಕು. ಹಾಗಾಗಿ ಇದನ್ನು ಅರ್ಥವನ್ನು ತಿಳ್ಕೊಂಡು ನಾವು ಪಾರಾಯಣ ಮಾಡಿದ್ರೆ ಇನ್ನೂ ಉತ್ತಮವಾಗಿ ನಾವು ಸಾಧನೆಯನ್ನು ಮಾಡ್ಕೋಬೋದು ಮತ್ತು ಭಗವಂತನ ಅನುಗ್ರಹವನ್ನು ಪಡೀಬೋದು ಅಂತ ಹೇಳ್ತಾ, ಈಗ ಮೊದಲನೇದಾಗಿ ಲಕ್ಷ್ಮೀ ಶೋಭಾನವನ್ನು ಬರೆದಿರ್ತಕ್ಕಂತಹ ವಾದಿರಾಜರಿಗೆ ಎಲ್ಲರೂ ನಿಮ್ಮ ಪರವಾಗಿ, ನೀವು ಸಹ ನಾನು ಎಲ್ಲರೂ ಫಸ್ಟು ಭಕ್ತಿಯಿಂದ ನಮಸ್ಕಾರಗಳನ್ನು ಮಾಡಿಬಿಡೋಣ. ನಂತರ ನಮ್ಮ ನಮ್ಮ ಗುರುಗಳಿಗೆ ನಮಸ್ಕಾರ ಮಾಡ್ತಾ ಭಗವಂತನಲ್ಲಿ ನಮಸ್ಕಾರವನ್ನು ಮಾಡ್ತಾ ಶುರು ಮಾಡೋಣ. ಈಗ ಲಕ್ಷ್ಮೀ ಶೋಭಾನದ ಅರ್ಥಾನುಸಂಧಾನವನ್ನು ಮಾಡ್ಕೊಳ್ಳೋಣ. ಶೋಭಾನ ಅಂತಂದರೆ ಏನು ಅಂತ ಮೊದಲನೇದಾಗಿ ತಿಳ್ಕೊಂಬಿಡೋಣ. ಯಾಕೆ ವಾದಿರಾಜರು ಮೊದಲನೇದಾಗಿ ಶೋಭಾನ ಅನ್ನುವಂಥ ಪದದಿಂದನೇ ಪ್ರಾರಂಭ ಮಾಡಿದ್ದಾರೆ ಅಲ್ವಾ? ಶೋಭಾನವೆನ್ನೀರೆ ಸುರರೋಳು ಸುಭಗನಿಗೆ ಅಂತ ಬರೆದಿದ್ದಾರೆ. ಶೋಭಾನ ಅಂತಂದರೆ ಏನು? ಶೋಭಾನ ಅಂದರೆ ಮಂಗಳ ಅನ್ನುವಂಥ ಅರ್ಥ ಬರುತ್ತೆ, ಮಂಗಳವನ್ನು ಸೂಚನೆ ಮಾಡುತ್ತೆ. ಹೀಗೆ ಯಾರು ಮಂಗಳ ಅಂತ ಭಾವಿಸಿ ಲಕ್ಷ್ಮೀ ಶೋಭಾನವನ್ನು ಪಾರಾಯಣ ಮಾಡ್ತಾರೋ ಅವರ ಜೀವನದಲ್ಲಿ ಎಲ್ಲವೂ ಸಹ ಮಂಗಳಮಯವಾಗುತ್ತೆ, ಶುಭವನ್ನು ಉಂಟು ಮಾಡುತ್ತೆ ಅನ್ನುವಂಥ ಅರ್ಥ. ಹಾಗಾಗಿ ಶೋಭಾನ ಅಂತಂದರೆ ಎಲ್ಲರ ಜೀವನದಲ್ಲೂ ಮಂಗಳವಾಗುತ್ತೆ, ಶುಭ ಆಗುತ್ತೆ ಅನ್ನುವಂಥ ಅರ್ಥ. ಈ ಲಕ್ಷ್ಮೀ ಶೋಭಾನವನ್ನು ಮನೆಗಳಲ್ಲಿ ಕಲ್ಯಾಣ ಕಾರ್ಯಗಳಾಗಲಿಕ್ಕೆ ಹಾಡ್ತಾರೆ. ಮತ್ತು ಕೇವಲ ಸಂಪತ್ತನ್ನು ಕೊಡ್ತಾಳೆ ಲಕ್ಷ್ಮೀದೇವಿ ಅಂತ ಅಲ್ಲ ಅರ್ಥ, ನಮಗೆ ಉತ್ತಮವಾದಂಥ ಜ್ಞಾನವನ್ನು ಕೊಡ್ತಾಳೆ ಲಕ್ಷ್ಮೀದೇವಿ. ಯಾರ ಬಗ್ಗೆ ಜ್ಞಾನ? ಭಗವಂತನಲ್ಲಿ ನಮಗೆ ಜ್ಞಾನವನ್ನು ಕೊಡ್ತಾಳೆ. ಹಾಗಾಗಿ ಭಗವಂತನಲ್ಲಿ ನಮಗೆ ಮನಸ್ಸನ್ನು ಕೊಡ್ತಾಳೆ, ದೇವರನ್ನು ತಿಳ್ಕೊಳ್ಳೋದಕ್ಕೆ ಹೆಚ್ಚು ಭಕ್ತಿಯನ್ನು ಕೊಡ್ತಾಳೆ. ಹಾಗಾಗಿ ಈಕೆಯನ್ನು ಮನೋನಿಯಾಮಕಳು ಲಕ್ಷ್ಮೀದೇವಿ ಅಂತಲೂ ಸಹ ಹೇಳ್ತೀವಿ. ಹಾಗೆ ನಮಗೆ ಭಕ್ತಿಯನ್ನು ಉಂಟು ಮಾಡ್ತಕ್ಕಂಥ ಲಕ್ಷ್ಮೀದೇವಿ ಮದುವೆ ಮಾಡಿಕೊಂಡಂಥ ಸುಂದರವಾದಂಥ ದೃಶ್ಯಗಳು ನಾವು ಈ ಲಕ್ಷ್ಮೀ ಶೋಭಾನದಲ್ಲಿ ಕೇಳ್ತೀವಿ. ಈ ಒಂದು ಲಕ್ಷ್ಮೀ ಶೋಭಾನ ಭಗವಂತನ ಮಹಿಮೆಗಳನ್ನು ನಮಗೆ ತಿಳಿಸುತ್ತೆ. ಲಕ್ಷ್ಮೀದೇವಿ ನಾರಾಯಣರ ಮದುವೆಯ ಸುಂದರವಾದಂಥ ಚಿಂತನೆಯನ್ನು ನಾವು ಇಲ್ಲಿ ಮಾಡ್ತೇವೆ. ಲಕ್ಷ್ಮೀನಾರಾಯಣರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಶೋಭಾನವೆನ್ನೀರೆ ಸುರರೊಳು ಸುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ ಅಂತ ಹೇಳಿದ್ದಾರೆ. ಏನು ಹೀಗಂದರೆ, ಸುರರೊಳಗೆ ಸುಭಗ ಅಂತಂದರೆ ಯಾರು? ಎಲ್ಲದಕ್ಕಿಂತ ಐಶ್ವರ್ಯವಂತನಾದಂಥ ಭಗವಂತ ಅನ್ನುವಂಥ ಅರ್ಥ ಬರುತ್ತೆ. ಸುಭಗ ಅಂತಂದರೆ ಐಶ್ವರ್ಯವಂತ, ಸಿರಿವಂತ ಅಂತ ಹೇಳ್ಬೋದು. ಶೋಭಾನ ಪದದಿಂದ ಪ್ರಾರಂಭ ಆಗುವಂತಹ ಈ ಒಂದು ಲಕ್ಷ್ಮೀ ಶೋಭಾನವನ್ನು ಯಾರು ಪಾರಾಯಣ ಮಾಡ್ತಾರೋ ಅಥವಾ ಭಕ್ತಿಯಿಂದ ಕೇಳ್ತಾರೋ ಅವರಿಗೆ ಮೊದಲು ಮಂಗಳವನ್ನು ಉಂಟು ಮಾಡ್ತಕ್ಕಂಥ ಪರಮಾತ್ಮ ಭಗವಂತ ಅಂತ ಹೇಳ್ಬೋದು. ಹಾಗೆ ಅಂತ ವಾದಿರಾಜರು ಹೇಳಿದ್ದಾರೆ. ಯಾರಿಗೆ ಮಂಗಳ? ಸುರರೋಳು ಸುಭಗನಿಗೆ ಅಂದರೆ ಭಗವಂತನಿಗೆ ಮಂಗಳನ ಅಂತ ಯೋಚನೆ ಮಾಡ್ಬೋದು ಅಲ್ವಾ? ಇಲ್ಲಿ ಏನು ಹೇಳಿದ್ದಾರೆ? ಶೋಭಾನವೆನ್ನೀರೆ ಸುರರೋಳು ಸುಭಗನಿಗೆ, ಸುರರೋಳು ಸುಭಗನಿಗೆ ಶೋಭಾನ ಅಂತ ಹೇಳಿದ್ದಾರೆ. ಅಂದರೆ ಭಗವಂತನಿಗೆ ನಾವು ಮಂಗಳವನ್ನು ಮಾಡ್ತಾ ಇದ್ದೀವಿ ಅಂತನ ಅರ್ಥ. ಭಗವಂತನಿಗೆ ಮಂಗಳ ಅಂತ ಹೇಳಿದಾರಲ್ಲ, ಏನು ಭಗವಂತನಿಗೆ ಮಂಗಳ? ಭಗವಂತನಿಗೆ ಮಂಗಳ ಅಂತ ನಾವು ಹೆಂಗೆ ಹೇಳೋದು ಅಂತ ಅರ್ಥ ಆಗ್ಬೋದು. ಆದರೆ ಅವನಿಗೆ ಮಂಗಳವನ್ನು ನಾವು ಬಯಸಿದರೆ ಭಗವಂತ ನಮಗೆ ಮಂಗಳವನ್ನು ಮಾಡ್ತಾನೆ. ಅಂದರೆ ನಾವು ಏನು ಭಗವಂತನಿಗೆ ಮಾಡ್ತೀವೋ ಭಕ್ತಿಯಿಂದ ಅದನ್ನು ಅನಂತ ಮಡಿ ಮಾಡಿ ನಮಗೆ ವಾಪಸ್ ಭಗವಂತ ಕೊಡ್ತಾನೆ. ಈಗ ನಾವು ಭಕ್ತಿಯಿಂದ ಒಂದು ಹೂವನ್ನು ಏರಿಸಲಿ, ಒಂದು ತುಳಸಿಯನ್ನು ಏರಿಸಲಿ, ಅದನ್ನು ನಮಗೆ ಭಗವಂತ ಅನಂತ ಮಡಿ ಮಾಡಿ ನಮಗೆ ವಾಪಸ್ ಕೊಡ್ತಾನೆ. ಒಂದು ನೈವೇದ್ಯ, ಏನೇ ಒಂದು ನಾವು ಭಗವಂತನಿಗೆ ಸ್ತೋತ್ರ ಪಾರಾಯಣ ಭಕ್ತಿಯಿಂದ ಮಾಡ್ತೀವೋ ಅದನ್ನು ಭಗವಂತ ನಮಗೆ ಅನಂತ ಮಡಿ ಮಾಡಿ ವಾಪಸ್ ನಮಗೆ ವರವಾಗಿ ಕೊಡ್ತಾನೆ ಅಂತ. ಹಾಗಾಗಿ ನಾವು ಭಗವಂತನಿಗೆ ಮಂಗಳ ಅಂತ ಹೇಳಿದ್ರೆ ಅದನ್ನು ಸ್ವೀಕಾರ ಮಾಡಿ ನಮಗೆ ಅನಂತ ಮಂಗಳವನ್ನು ಉಂಟು ಮಾಡ್ತಾನೆ ಅನ್ನೋದಕ್ಕೋಸ್ಕರ ವಾದಿರಾಜರು ಈ ರೀತಿಯಾಗಿ ಬರೆದಿದ್ದಾರೆ. ಹಾಗಾಗಿ ಭಗವಂತನಿಗೆ ಮಂಗಳ ಆಗಲಿ ಅಂತ ಇಲ್ಲಿ ಹೇಳಿರೋದು. ದೇವರಿಗೆ ಶೋಭಾನೆ ಅಂತ ಹೇಳಿದ್ರೆ ನಮಗೆ ಭಗವಂತ ಶೋಭಾನವನ್ನು ಉಂಟು ಮಾಡ್ತಾನೆ ಅನ್ನುವಂಥ ಅರ್ಥ ಇಲ್ಲಿ ಬರುತ್ತೆ. ಈ ಒಂದು ಲಕ್ಷ್ಮೀ ಶೋಭಾನದಲ್ಲಿ ಲಕ್ಷ್ಮೀದೇವಿ ಭಗವಂತನನ್ನು ವಿವಾಹ ಮಾಡ್ಕೊತಾಳೆ ಹಾಗೆ ಅಂತ ವಾದಿರಾಜರು ವರ್ಣನೆಯನ್ನು ಮಾಡಿದ್ದಾರೆ. ಸಮುದ್ರ ಮಥನದಲ್ಲಿ ಉದ್ಭವಿಸಿದಂಥ ಲಕ್ಷ್ಮೀದೇವಿ ಹೂವಿನ ಮಾಲೆಯನ್ನು ಹಿಡ್ಕೊಂಡೇ ಮೇಲೆ ಬರ್ತಾಳೆ.
ಯಾಕೆ ಅಂದರೆ ಭಗವಂತನನ್ನು ವಿವಾಹ ಆಗಲಿಕ್ಕೆ ಅಂತಲೇ ಲಕ್ಷ್ಮೀದೇವಿ ಬಂದಿರೋದು. ಹಾಗಾದರೆ ಅಲ್ಲಿ ತನಕ ಭಗವಂತನ ವಿವಾಹ ಆಗಿರಲಿಲ್ಲ ಅಂತ ನಾವು ಅರ್ಥ ಮಾಡ್ಕೋಬಾರ್ದು. ಭಗವಂತ ಮತ್ತು ಲಕ್ಷ್ಮೀದೇವಿಗೆ ಯಾವತ್ತೂ ವಿಯೋಗ ಇಲ್ಲ. ಅವರು ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಭಗವಂತ ಲಕ್ಷ್ಮೀದೇವಿ ಇದ್ದೇ ಇರ್ತಾರೆ. ಆದರೆ ನಮ್ಮ ಒಂದು ಕಲ್ಯಾಣಕ್ಕಾಗಿ, ನಮಗೆ ಕಲ್ಯಾಣವನ್ನು ಉಂಟು ಮಾಡಲಿಕ್ಕಾಗಿ ಭಗವಂತ ಲಕ್ಷ್ಮೀದೇವಿ ಆಗಾಗ ಈ ರೀತಿಯಾಗಿ ವಿವಾಹಗಳನ್ನು ಮಾಡ್ಕೊತಾ ಇರ್ತಾರೆ. ಈಗ ತಿರುಮಲೆಯಲ್ಲಿ ದಿನನಿತ್ಯವಾಗಿ ಕಲ್ಯಾಣೋತ್ಸವ ಇರುತ್ತೆ ಅಲ್ವಾ? ಶ್ರೀನಿವಾಸನ ಕಲ್ಯಾಣ ನಡೀತಾ ಇರುತ್ತೆ ದಿನನಿತ್ಯ. ಯಾಕೆ ದಿನನಿತ್ಯ ಕಲ್ಯಾಣ ಮಾಡ್ಕೊತಾನ ಭಗವಂತ ಅಂದರೆ, ನಮಗೆ ಕಲ್ಯಾಣವನ್ನು ಉಂಟು ಮಾಡಲಿಕ್ಕಾಗಿ ತಾನು ಕಲ್ಯಾಣವನ್ನು ಮಾಡ್ಕೊತಾನೆ. ಹಾಗಾಗಿ ಯಾಕೆ ಕಲ್ಯಾಣೋತ್ಸವಗಳನ್ನು ಮಾಡಿಸ್ತಾರೆ ಎಲ್ಲರೂ? ಮದುವೆಗಳಾಗಲಿಕ್ಕೆ, ಮಕ್ಕಳಾಗಲಿಕ್ಕೆ, ಹೀಗೆ ಆಲ್ಮೋಸ್ಟ್ ಎಲ್ಲರೂ ಮದುವೆ ಆಗಲಿಕ್ಕೆ ಅಂತಲೇ ಅಂದ್ಕೊಂಡು ಹರಕೆಗಳನ್ನು ಹೊತ್ಕೊಂಡಿರ್ತಾರೆ, ಕಲ್ಯಾಣವನ್ನು ಮಾಡಿಸ್ತಾರೆ. ನಮಗೆ ಕಲ್ಯಾಣವನ್ನು ಮಾಡಿಸ್ಲಿಕ್ಕೆ ಭಗವಂತ ಕಲ್ಯಾಣವನ್ನು ಮಾಡ್ಕೊಂಡಿರೋ ಥರ ಮಾಡ್ತಾನೆ. ಈ ರೀತಿಯಾಗಿ ಲಕ್ಷ್ಮೀದೇವಿ ಉದ್ಭವವಾಗಿ ಬಂದು ಹಾರ ಹಿಡ್ಕೊಂಡೇ ಬರ್ತಾಳೆ, ಹೂವಿನ ಮಾಲೆಯನ್ನು ಭಗವಂತನಿಗೋಸ್ಕರನೇ ಬರ್ತಾಳೆ. ಲೋಕ ಕಲ್ಯಾಣಕ್ಕಾಗಿ ಈ ರೀತಿಯಾಗಿ ವಿವಾಹಗಳನ್ನು ಭಗವಂತ ಲಕ್ಷ್ಮೀದೇವಿ ಆಗಾಗ ಮಾಡ್ಕೊತಾ ಇರ್ತಾರೆ ಅಂತ ನಾವು ಭಾವಿಸ್ಬೇಕು. ಸುಭಗ ಅಂತಂದರೆ ಐಶ್ವರ್ಯವಂತ ಅಂತ ಹೇಳಿದೆ, ಸಿರಿವಂತ ಅನ್ನುವಂಥ ಅರ್ಥನೂ ಬರುತ್ತೆ. ಜಗತ್ತಿನ ಐಶ್ವರ್ಯಕ್ಕೂ ಒಡೆಯನಾದಂಥ ಭಗವಂತ. ಹಾಗಾಗಿ ವಾದಿರಾಜರು ಇಲ್ಲಿ ಬರೀತಾರೆ, ದೇವರಿಗೆ ಎಲ್ಲ ಗುಣಗಳಿವೆ, ಸರ್ವ ಗುಣಗಳು ಭಗವಂತನಲ್ಲಿ ಇದ್ದಾವೆ ಅಂತ ಹೇಳಿ ವಾದಿರಾಜರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಾಲನ್ನು ವಾದಿರಾಜರು ಬರೆದಿದ್ದಾರೆ. ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ. ತ್ರಿವಿಕ್ರಮ ದೇವರು ವಾದಿರಾಜರ ಅಚ್ಚುಮೆಚ್ಚಿನ ಭಗವದ್ರೂಪ ಅಂತ ಹೇಳಲಾಗುತ್ತೆ. ಹಾಗಾಗಿ ಇಲ್ಲಿ ತ್ರಿವಿಕ್ರಮ ದೇವರನ್ನು ನೆನೆಸ್ಕೊಂಡು ಆ ಒಂದು ಸಾಲನ್ನು ವಾದಿರಾಜರು ಬರೆದಿದ್ದಾರೆ. ಹಾಗಾಗಿ ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ, ತ್ರಿವಿಕ್ರಮಂಗೆ ಶೋಭಾನ ಆಗಲಿ ಅಂತ ಈ ರೀತಿಯಾಗಿ ಬರೆದಿದ್ದಾರೆ. ಶೋಭಾನವೆನ್ನೀರೇ ಸುರಪ್ರಿಯಗೆ, ಸುರರಿಗೆಲ್ಲ ಪ್ರೀತಿ ಪಾತ್ರನಾದಂಥ ಭಗವಂತನಿಗೆ ಶೋಭಾನವಾಗಲಿ ಅಂತ ಹೇಳಿ ವಾದಿರಾಜರು ಸುಂದರವಾಗಿ ವರ್ಣಿಸಿದ್ದಾರೆ. ಈ ರೀತಿಯಾಗಿ ಪಾರಾಯಣವನ್ನು ಮಾಡಿದಂಥ ಜನರಿಗೆ, ಭಕ್ತರಿಗೆ ಭಗವಂತ ಒಳ್ಳೆಯ ಐಶ್ವರ್ಯವನ್ನು ಕರುಣಿಸ್ತಾನೆ ಅನ್ನುವಂಥ ಈ ಒಂದು ಸಾಲಿನ ಅರ್ಥ. ಹಾಗಾಗಿ
ಶೋಭಾನವೆನ್ನೀರೆ ಸುರರೋಳು ಶುಭಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ.
ಈ ರೀತಿಯಾಗಿ ಶೋಭಾನದ ಹಾಡಿನ ಮೊದಲನೇ ಸಾಲನ್ನು ವಾದಿರಾಜರು ವರ್ಣನೆಯನ್ನು ಮಾಡಿದ್ದಾರೆ.
ಇದಿಷ್ಟು ಶ್ರೀ ಲಕ್ಷ್ಮೀ ಶೋಭಾನದ ಮೊದಲನೆಯ ಒಂದು ನುಡಿ ಅಂತ ಹೇಳ್ಬೋದು. ಮೊದಲನೇದಾಗಿ ಮೊದಲನೇ ದಿನ ಶುಕ್ರವಾರ ಆಗಿದೆ. ಇವತ್ತು ಲಕ್ಷ್ಮೀ ಶೋಭಾನದ ಮೊದಲನೇ ಸಾಲನ್ನು ತಿಳ್ಕೊಂಡಿದ್ದೀವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ 2-3 ನುಡಿಗಳನ್ನು ಒಟ್ಟೊಟ್ಟಿಗೆ ತಿಳಿತಾ ಹೋಗೋಣ, ಯಾಕಂದರೆ ತುಂಬ ದೊಡ್ಡದಿದೆಯಲ್ಲ, ಹಾಗಾಗಿ 2-3 ಅಥವಾ 3-4 ನುಡಿಗಳನ್ನು ಒಂದೊಂದು ದಿನದಲ್ಲಿ ಸಿಂಪಲ್ಲಾಗಿ ಸಣ್ಣ ಸಣ್ಣದ ವಿವರಣೆಗಳನ್ನು ಕೊಡ್ತಾ ತುಂಬ ಲೆಂತಿಯಾಗಿ ಮಾಡ್ದೇನೆ ಸೂಕ್ಷ್ಮವಾಗಿ ನಿಮಗೆ ತಿಳ್ಕೊಂಡು ಅರ್ಥ ಮಾಡ್ಕೊಳ್ಳೋ ಥರ ನಾನು ಹೇಳ್ತಾ ಹೋಗ್ತೀನಿ. ನೀವು ಎಲ್ಲ ಭಕ್ತಿ ಶ್ರದ್ಧೆಗಳಿಂದ ಕೇಳಿಸ್ಕೊಳ್ರಿ. ನಿಮ್ಮ ಮನೆಗಳಲ್ಲೂ ಸಹ ಎಲ್ಲರಿಗೂ ಶುಭ ಆಗಲಿ, ಕಲ್ಯಾಣವಾಗಲಿ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಪೂರ್ತಿಯಾಗಲಿ. ಲಕ್ಷ್ಮೀ ಶೋಭಾನದ ಹಾಡಿನಿಂದ ಎಲ್ಲರ ಮನೆಯಲ್ಲೂ ಕಲ್ಯಾಣ ಆಗುತ್ತೆ ಅಂತ ಹೇಳ್ತಾ, ನಿಮ್ಮಲ್ಲೂ ಭಕ್ತಿ ಜಾಸ್ತಿ ಆಗಲಿ ಭಗವಂತನ ಮೇಲೆ, ನನ್ನಲ್ಲೂ ಸಹ ಭಕ್ತಿ ಜಾಸ್ತಿ ಆಗಲಿ ಅಂತ ಹೇಳ್ತಾ ಮತ್ತೆ ಇನ್ನೊಮ್ಮೆ ಗುರುಗಳಲ್ಲಿ, ವಾದಿರಾಜರಲ್ಲಿ, ಭಗವಂತನಲ್ಲಿ ನಮಸ್ಕಾರಗಳನ್ನು ಮಾಡ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.